Super ಆಗಿದೆ. Super super blockbuster super. Super బాగుంది బాగుంది.
Action action loaded, fully action loaded.
బాగుంది.
Excellent ఉంది. ಸೂಪರ್ ಸೂಪರ್ ಕ್ರೇಜಿ ಆಗೈತೆ ಫಿಲಮ್.
ಸೂಪರ್ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಎಷ್ಟು ಕೊಡ್ತೀರಾ?
ಹಾಂ?
10ಕ್ಕೆ ರೇಟಿಂಗ್?
10 ಕೊಡ್ತೇವೆ.
10 ಕೊಡ್ತೀರಾ?
Terrific movie. Only one word. Terrific. Terrific, terrific, terrific.
Super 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 super. Prabhas ಅವ್ರ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆಯಾ?
ಸಕ್ಕತ್ತಾಗಿದೆ ಗುರು, ಇನ್ನೊಂದ್ಸತಿ ಬಂದು ನೋಡ್ಬೇಕು.
Super Telugu industry rebel star, super rebel star, super hit. Prabhas come back, super hit, super hit, super hit, super
super super
Super ಚೆನ್ನಾಗಿದೆ sir.
Number 1 cinema.
Super
super
Movie ಸಖತ್ತಾಗೈತನ, 100 ಸಲ ನೋಡ್ಬೋದು. ಇದು ಬ್ಲಾಕ್ ಬಸ್ಟರ್ ಹಿಟ್ನ ಈ ಮೂವಿ. ಹೋಗಿ ನೋಡ್ನ, ಖಂಡಿತವಾಗಿ ನೋಡ್ಬೇಕು ಈ ಮೂವಿನ. ಇಂಟರ್ವಲ್ ಬ್ಲಾಕ್ ಅಪ್ಪ ಸಖತ್ತಾಗಿತ್ತು ನಾ ಇಂಟರ್ವಲ್ ಬ್ಲಾಕ್, ಅದು ನೋಡ್ಬೇಕು ನಾ. ಪಾರ್ಟ್ 2 ಲೀಡ್ಗೆ ಸಖತ್ತಾಗಿ ಕೊಟ್ಟಿದ್ದಾರೆ, ಹೋಗಿ ನೋಡಿ, ಖಂಡಿತವಾಗಿ ನೋಡ್ಬೇಕು.
ಯಶ್ ಏನಾದ್ರು ಬರ್ತಾರ ಲಾಸ್ಟ್ ಅಲ್ಲಿ?
ಅಣ್ಣ?
Yash Yash rocking star Yash Rocky Bhai.
ಅದೇ ಟ್ವಿಸ್ಟ್ ಪಾರ್ಟ್ 2 ಅಲ್ಲಿ.